ಹಾಸನ ಜಿಲ್ಲೆಯ ಎಲ್ಲ ಬ್ಯಾಂಕುಗಳಲ್ಲಿ ಕನ್ನಡ ಭಾಷೆಯ ಬಳಕೆ ಕಡ್ಡಾಯವಾಗಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಲೀಡ್ ಬ್ಯಾಂಕ್ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿ ಎಚ್ಚರಿಕೆಯನ್ನ ನೀಡಿದೆ. ಒಂದು ವಾರದಲ್ಲಿ ಕನ್ನಡದಲ್ಲಿ ವ್ಯವಹಾರ ಚಲನ್ ಸೂಚನಾ ಫಲಕಗಳನ್ನು ಅಳವಡಿಸಿದ್ರೆ ಉಗ್ರ ಹೋರಾಟ ಆರಂಭಿಸಲಾಗುವುದು ಎಂದು ಕರವೇ ಜಿಲ್ಲಾಧ್ಯಕ್ಷ ಸಿಡಿ ಮನುಕುಮಾರ್ ಅವರು ತಿಳಿಸಿದ್ದಾರೆ. ಆರ್ಬಿಐ ನಿಯಮಗಳ ಪ್ರಕಾರ ಪ್ರಾದೇಶಿಕ ಭಾಷೆ ಅನಿವಾರ್ಯವಾದರೂ ಜಿಲ್ಲೆಯ ಹಲವು ಬ್ಯಾಂಕುಗಳಲ್ಲಿ ತೆಲುಗು, ಹಿಂದಿ ಭಾಷೆಯನ್ನ ಬಳಸಲಾಗ್ತಿದೆ. ಇದು ಗ್ರಾಮೀಣ ಜನರಿಗೂ ರೈತರಿಗೆ ತೊಂದರೆ ಉಂಟು ಮಾಡುತ್ತದೆ ಎಂದು ಅವರು ವಾಗ್ದಾಳಿಯನ್ನ ನಡೆಸಿದರು. ಬ್ಯಾಂಕಿನಲ್ಲಿ ಕುಡಿಯುವ ನೀರು, ಹಾಸನ ವಿಶಾಲ ಸ್ಥಳದ ಲಭ್ಯತೆ ಸೇರಿದಂತೆ ಮೂಲ ಸೌಕರ್ಯಗಳ ಕೊರತೆ ಇದೆ ಎಂದು ಅವರು ದೂರಿದರು.
ರಕ್ಷಣಾ ವೇದಿಕೆ ವತಿಯಿಂದ ಎಲ್ಲಾ ಬ್ಯಾಂಕ್ಗಳಿಗೂ ಸಹ ಒಂದು ಎಚ್ಚರಿಕೆ ಸಂದೇಶವನ್ನು ಇವತ್ತು ಲೀಡ್ ಬ್ಯಾಂಕ್ ಮುಖಾಂತರ ಕೊಡ್ತಾ ಇದೀವಿ. ಯಾಕೆಂದ್ರೆ ಎಲ್ಲಾ ಬ್ಯಾಂಕ್ಗಳಲ್ಲೂ ಸಹ ಚಲನ್ನಲ್ಲಿ ಹಿಂದಿ, ಇಂಗ್ಲಿಷ್ ಇದೆ, ಕನ್ನಡ ಚಲನ್ಗಳಿಲ್ಲ. ಹಾಗಾಗಿ ಅವ್ರಿಗೆ ಒಂದು ವಾರದ ಗಡುವು ಕೊಟ್ಟಿದ್ದೀವಿ. ಒಂದು ವಾರದೊಳಗಡೆ ಎಲ್ಲಾ ಬ್ಯಾಂಕಲ್ಲೂ ಸಹ ಕನ್ನಡದಲ್ಲಿ ಚಲನ್ ಮುದ್ರ ಮುದ್ರ ಮುದ್ರಣ ಆಗ್ಬೇಕು ಹಾಗೂ ವ್ಯವಹಾರಗಳು ಸಹ ಕನ್ನಡದಲ್ಲಿ ಆಗ್ಬೇಕು. ಒಂದ್ ವೇಳೆ ಏನಾರ ಕನ್ನಡನ ಕಡೆಗಣಿಸಿದ್ರೆ ಅಂತ ಬ್ಯಾಂಕ್ಗಳಿಗೆ ಹೋಗ್ಬಿಟ್ಟು ಆ ಚಲನ್ಗಳನ್ನ ಅರ್ಧ ಹಾಕೋದ್ರ ಮುಖಾಂತರ ಮತ್ತು ಬೋರ್ಡ್ಗಳನ್ನ ಕಿತ್ತಾಕೋದ್ರ ಮುಖಾಂತರ ಹೋರಾಟನ ಕರ್ನಾಟಕ ರಕ್ಷಣಾ ವೇದಿಕೆ ಹಮ್ಕ ಹಮ್ಕಬೇಕಾಗತ್ತೆ ಅಂತ ಒಂದು ಎಚ್ಚರಿಕೆನ ನಾವು ಇವತ್ತ ಲೀಡ್ ಬ್ಯಾಂಕ್ ಮ್ಯಾನೇಜರ್ಗೆ ನಾವು ಇವತ್ತ ಎಚ್ಚರಿಕೆನ ಕೊಟ್ಟಿದೀವಿ. ಯಾಕೆಂದ್ರೆ ಈಗಾಗ್ಲೇ ಅನೇಕ ಬಾರಿ ಹೇಳಿದ್ರು ಸಹ ಅನೇಕ ಬ್ಯಾಂಕ್ಗಳಲ್ಲಿ ಬರೀ ಹಿಂದಿ, ಇಂಗ್ಲಿಷ್ ಮಾತ್ರ ಉಪಯೋಗಿಸ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಬರ್ತಕ್ಕಂಥವ್ರು ಇಲ್ಲಿ ಯಾರು ಹಿಂದಿ ಅವ್ರು ಯಾರು ಇಲ್ಲ, ಇಲ್ಲೆಲ್ಲ ಅಪ್ಪಟ ಕನ್ನಡಿಗರೇ ವಾಸ ಮಾಡ್ತಕ್ಕಂಥ ಸ್ಥಳ ಮತ್ತು ಅಕೌಂಟ್ ಇರ್ತಕ್ಕಂಥದ್ದು ಕನ್ನಡಿಗರದೇ. ಹಳ್ಳಿಯಿಂದ ಬರ್ತಾರೆ, ಅವ್ರಿಗೆ ಹಿಂದಿ ಇಂಗ್ಲಿಷ್ ಬರಲ್ಲ, ಅವ್ರಿಗೆ ಚಲನ್ ತುಂಬೋದಕ್ಕೆ ಅವಕಾಶ ಸಿಗಲ್ಲ. ಅಂತ ಸಂದರ್ಭದಲ್ಲಿ ಇವ್ರು ಯಾವ್ದೋ ಹಿಂದಿ ಇಂಗ್ಲಿಷ್ ಮುದ್ರಣ ಮಾಡ್ಕೊಂಡು ಇಲ್ಲಿ ಎಲ್ರಿಗೂ ತೊಂದರೆ ಕೊಡ್ತಾ ಇದ್ದಾರೆ. ಮತ್ತು ಯಾವುದೇ ಒಂದು ಬ್ಯಾಂಕ್ಗಳಲ್ಲಿ ಮೂಲಭೂತ ಸೌಕರ್ಯಗಳು ಯಾವುದೂ ಇರೋದಿಲ್ಲ. ಹಾಗಾಗಿ ಪ್ರತಿ ಬ್ಯಾಂಕ್ಗಳಲ್ಲೂ ಸಹ ಮೂಲಭೂತ ಸೌಕರ್ಯಗಳು ಇರಬೇಕು ಮತ್ತು ಎಲ್ಲಾ ವ್ಯವಹಾರಗಳು ಸಹ ಕನ್ನಡದಲ್ಲೇ ಆಗ್ಬೇಕು. ನನ್ನ ಎಚ್ಚರಿಕೆಯನ್ನು ಇವತ್ತ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ಮನವಿ ಮನವಿ ಕೊಡೋದ್ರ ಮುಖಾಂತರ ಇವತ್ತ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ವಿ. ಒಂದ್ ವೇಳೆ ಒಂದು ಒಂದು ವಾರ ಗಡುವು ಕೊಡ್ತಾ ಇದೀವಿ. ಒಂದು ವಾರದಲ್ಲಿ ಅವ್ರೇನಾದ್ರೂ ಆ ಕೆಲಸ ಮಾಡ್ಲಿಲ್ಲ ಅಂದ್ರೆ, ಆ ಕನ್ನಡದಲ್ಲಿ ವ್ಯವಹಾರ ಮಾಡ್ಲಿಲ್ಲ, ಕನ್ನಡದಲ್ಲಿ ಚಲನ್ನ ಮಾಡ್ಲಿಲ್ಲ ಅಂದ್ರೆ ರಕ್ಷಣಾ ವೇದಿಕೆಯಿಂದ ಆ ಬ್ಯಾಂಕ್ಗಳಿಗೆ ಹೋಗಿ ಒಂದು ದೊಡ್ಡ ಮಟ್ಟದ ಹೋರಾಟನ ನಾವು ರೂಪಿಸ್ಬೇಕಾಗತ್ತೆ. ಮತ್ತು ಯಾವುದೇ ಒಂದು ಬ್ಯಾನರ್ಗಳು ಕಂಡ್ರು ಸಹ ಬಿಡಲ್ಲ. ಹಿಂದಿದ ಹಿಂದಿನ ಸಂಪೂರ್ಣವಾಗಿ ನಿಷೇಧಿಸ್ಬೇಕು. ಒತ್ತಾಯಪೂರ್ವಕವಾಗಿ ಹಿಂದಿನ ಏರಿಕೆ ಮಾಡಬಾರ್ದು ಅನ್ನೋದು ನಮ್ಮ ಒತ್ತಾಯ. ಇತ್ತೀಚಿನ ದಿನಗಳಲ್ಲಿ ಆ ಎಲ್ಲಾ ಬೇರೆ ಬೇರೆ ಉತ್ತರ ಭಾರತೀಯರನ್ನ ಎಲ್ಲಾನು ತಂದ್ಬಿಟ್ಟು ಬ್ಯಾಂಕ್ನಲ್ಲಿ ಹಾಕಿ ನಮ್ಮವರಿಗೆ ಉದ್ಯೋಗ ಇಲ್ದಂಗ್ ಮಾಡ್ತಾ ಇದ್ದಾರೆ. ಒತ್ತಾಯಪೂರ್ವಕವಾಗಿ ಹಿಂದಿನ ಏರಿಕೆ ಮಾಡ್ತಾ ಇದ್ದಾರೆ. ಸ್ಥಳೀಯವಾಗಿ ನಮ್ಮವರಿಗೆ ಕೆಲಸನೇ ಸಿಗ್ತಾ ಇಲ್ಲ. ಯಾಕಂದ್ರೆ ಬರೀ ಹಿಂದಿ ಅವ್ರನ್ನ ಕರ್ಕೊಂಡ್ ಬಂದು ಇಲ್ಲಿ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ಸೋ ಅಂತ ಕೆಲಸನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ತಕ್ಷಣವೇ ಇದನ್ನ ಹಿಂದಿ ರಾಜ್ಯದವ್ರನ್ನ ಹಿಂದಿ ರಾಜ್ಯಕ್ಕೆ ಕಳ್ಸ್ಬಿಟ್ಟು ನಮ್ಮವರಿಗೆ ಅವಕಾಶ ಕೊಡಬೇಕು ಅಂತ ನಾವು ಹೋರಾಟನ ಪ್ರಾರಂಭ ಮಾಡಿದ್ವಿ.
ಪ್ರತಿಭಟನೆಯಲ್ಲಿ ಶಿವಕುಮಾರ್, ಅಭಿಗೌಡ, ಪ್ರೀತಂ ರಾಜ್, ಆಲ್ವಿನ್, ಬೋರೇಗೌಡ, ಶಶಾಂಕ್, ಶ್ರೀಶಾಂತ್ ಹಾಗೂ ಇತರರು ಪಾಲ್ಗೊಂಡಿದ್ದರು.